ಸುಸ್ತಾಗಿದ್ದೀನಿ ಅನ್ನೋದಕ್ಕೆ ಬೇರೆ ಯಾವ ಪದ ಯೂಸ್ ಮಾಡ್ಬೋದು? ದಣದಿದ್ದೀನಿ ಅಂತ ಯೂಸ್ ಮಾಡ್ತೀವಿ, ರೈಟ್? ಅಂದರೆ ಯೂಸ್ ಮಾಡ್ತೀವಿ, ಬಟ್ ನಾವು ಆಡು ಭಾಷೆಯಲ್ಲಿ ಯೂಸ್ ಮಾಡಲ್ಲ. ಬಟ್ ಇಂಗ್ಲೀಷಲ್ಲಿ ಹಾಗೆ ಸಿನನಿಮ್ಸ್ ಅಂತ ಹೇಳ್ತೀವಿ, ಪರ್ಯಾಯ ಪದಗಳು ತುಂಬ ಇದ್ದಾವೆ. ಓಕೆ, ಅದರ ಅವಶ್ಯಕತೆ ಈಗಿಲ್ಲ, ಅದು ಅಡ್ವಾನ್ಸ್ ಲೆವೆಲಲ್ಲಿ ನೋಡ್ಬೋದು ಅಷ್ಟೆ. ಪರವಾಗಿಲ್ಲ ಬಿಡಿ, ನನಗೇನು ತೊಂದರೆ ಆಗಲ್ಲ, ನಾನು ಅದನ್ನು ಕೇರ್ ಮಾಡಲ್ಲ ಅನ್ನೋ ಮೀನಿಂಗಿಗೆ.
I don't mind.
ಹಾಂ,
I don't mind.
I don't mind. I don't mind ಅಂದರೆ ನನಗೆ ಪರವಾಗಿಲ್ಲ ಬಿಡಿ, ಪರವಾಗಿಲ್ಲ ಬಿಡಿ, ಅದು ಸಾಕು.
That's enough. That's enough.
ನಾನೀಗ ಬಿಡುವಾಗಿದ್ದೇನೆ.
I am free now. I am free now.
ನಿಮ್ಮ ಅಡ್ರೆಸ್ ಕೊಡಿ.
Give me your address. Give me your address.
ನಿಮ್ಮ ಕುಟುಂಬ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷನ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಹೇಗಿದೆ?
How is your family? How is your family?
ನಾನು ಬೆಂಗಳೂರಲ್ಲಿರೋದು.
I am in Bangalore. I am in Bangalore.
So ನೋಡಿ, ನಾವು ವಾಸಿಸುತ್ತಿದ್ದೇವೆ ಅಂತ ನಾವು ಕಾಮನ್ ಆಗಿ ಹೇಳಲ್ಲ, ನೀವು ಎಲ್ಲಿರೋದು ಅಂತ ಕೇಳ್ತೀವಿ. ಎಲ್ಲಿರೋದು ಅಂತ ಹೇಳಿದ್ರೆ ಎಲ್ಲಿ ವಾಸವಾಗಿದ್ದೀರಾ ಅಂತ ಕೇಳ್ತೀವಿ.
I live in Bangalore.
ಸೊ ಇಂಗ್ಲೀಷಲ್ಲಿ ಎಲ್ಲಿ ಇರೋದು, ವೇರ್ are you ಅಂತ ಕೇಳಲ್ಲ. So where do you live, where do you live, I live in ಅಂದರೆ ನೀವು ಎಲ್ಲಿರೋದು ಅಂತ ಅರ್ಥ. ಓಕೆ, ವಾಸಿಸುವುದು ಅದರ ಮೀನಿಂಗ್. ಇದು ಅಸಾಧ್ಯ.
It's impossible. It's impossible.
Possible, possible ಅಲ್ಲ, Impossible.
Impossible. Impossible.
ಯಾವ ದಾರಿ ಉತ್ತಮ? ಯಾವ ದಾರಿ ಉತ್ತಮ? Which way is best? Which way is best? ಇಲ್ಲಿ ಯಾವ ಅಂತಿದೆ, ವಿಚ್ ಅಂತ ಯೂಸ್ ಮಾಡಬೇಕು. Okay, right. ನನಗೆ ಆಸಕ್ತಿ ಇಲ್ಲ. ನನಗೆ ಆಸಕ್ತಿ ಇಲ್ಲ.
ಅವ್ರು ಲೆಫ್ಟ್ ಆಗಿದ್ದಾರೆ ಸರ್, ಅವರು ಹೇಮಲತಾ ಅವರು.
ಯಾರಾದರೂ ಕಂಟಿನ್ಯೂ ಮಾಡಿರಿ ಲೆಫ್ಟ್ ಆದರೆ. ನನಗೆ ಆಸಕ್ತಿ ಇಲ್ಲ, I am not interested.
I am not interested. I am not interested.
ಏನಾದರೂ ಡಿಸ್ಕೌಂಟ್ ಇದೆಯಾ?
Please sign here. This.
ಏನಾದರೂ ಡಿಸ್ಕೌಂಟ್ ಇದೆಯಾ?
Is there any discount? Is there any discount?
ದಯವಿಟ್ಟು ಇಲ್ಲಿ ಸೈನ್ ಮಾಡಿ.
Please sign here. Please sign here.
ನಿಮ್ಮ ಮಾತು ಉಳಿಸ್ಕೊಳ್ಳಿ.
Keep your promise. Keep your promise.
Okay, ನಿಮ್ಮ ಮಾತು ಉಳಿಸ್ಕೊಳ್ಳಿ ಅಂದರೆ keep your promise, don't break your promise. ಇಲ್ಲಿ ಬ್ರೇಕ್ the promise ಅಂದರೆ ಪ್ರಾಮಿಸನ್ನು ಏನು ಮಾಡೋದು, ಆಣೆನ ತಪ್ಪೋದು, ಕೊಟ್ಟ ಮಾತು ತಪ್ಪೋದು. ಸೊ ಕೀಪ್ your promise, ನಿಮ್ಮ ಮಾತನ್ನು ಉಳಿಸ್ಕೊಳ್ಳಿ ಅಂತ ಹೇಳೋದು. ಓಕೆ, ಸೊ 200 ಸೆಂಟೆನ್ಸಸ್ ಆಯಿತು. Let's continue. ಇನ್ನು ನಮಗೆ ಟೈಮ್ ಇದೆಯಲ್ಲ, we have 15 minutes. Okay, so ಇನ್ನು daily use phrase for home life, ಮನೆಯಲ್ಲಿ ನಾವು ಸಾಮಾನ್ಯವಾಗಿ ಬಳಸುವಂಥದ್ದು. ಇದಕ್ಕೂ ಮುಂಚೆ ನೋಡಿದ್ದು ಸಾಮಾನ್ಯವಾಗಿ ಜನರಲ್ ಆಗಿ ಹೊರಗಡೆನೂ ಇರುವಂಥದ್ದು. ಇದು ಮನೆಯಲ್ಲಿ ನೋಡಿ. ಬ್ರೇಕ್ಫಾಸ್ಟ್ಗೆ ಏನು? ನಾನು ಕನ್ನಡದಲ್ಲಿ ಹೇಳ್ತೀನಿ, ನೀವು ಇಂಗ್ಲೀಷಲ್ಲಿ ಹೇಳಿ.
What's for breakfast? What's for breakfast?
ನೀವು ಅಕ್ಕಿ ತೊಳೆದಿದ್ದೀರಾ?
Did you wash the rice? Did you wash the rice?
ಹಾಂ, ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ಬ್ರೇಕ್ಫಾಸ್ಟ್ಗೆ ಏನು?
What's for breakfast? What's for breakfast?
ನೀವು ಅಕ್ಕಿ ತೊಳೆದಿದ್ದೀರಾ?
Did you wash the rice? Did you wash the rice?
ಹಾಲು ಕುದೀತಿದೆ.
The milk is boiling. The milk is boiling.
ಸ್ವಲ್ಪ ಉಪ್ಪು ಸೇರಿಸಿ.
Add a pinch of salt. Add a pinch of salt.
ಯಾಡಲ್ಲ, add.
Okay, sir.
Add, add ಅಂತ ಹೇಳಬೇಕು, ಯಾಡ್ ಅಂತ ಹೇಳಬಾರ್ದು, ಆ್ಯಡ್.
Okay, sir.
ಹಾಂ, ಆಯಿತಾ. ಪಲ್ಯವನ್ನು ಚೆನ್ನಾಗಿ ಬೆರೆಸಿ. ಪಲ್ಯ ಅಥವಾ ಸಾಂಬಾರು.
Stir the curry well. Stir the curry well.
Stir ಅಲ್ಲ, ಅದು ಸ್ಟರ್, ಸ್ಟರ್ ಅಂತ ಹೇಳಬೇಕು. Stir the curry well. Stove off ಮಾಡಿ.
Stir the curry. Turn off the stove. Turn off the stove.
ಊಟ ತುಂಬ ರುಚಿಯಾಗಿದೆ.
The food is very tasty. The food is very tasty.
ನೋಡಿ, ನಾನು ಹೇಳಿದ್ನಲ್ಲ, ಟೇಸ್ಟಿ ಅನ್ನೋದನ್ನು ಡೆಲಿಷಿಯಸ್ ಅಂತಲೂ ಹೇಳ್ಬೋದು. ಸೊ ಎರಡೂ ಒಂದೇ ಪದ, ಪದ ಬೇರೆ ಬೇರೆ, ಎರಡೂ ಒಂದೇ ಮೀನಿಂಗ್. ಇದಕ್ಕೆ ಹೆಚ್ಚು ಖಾರ ಬೇಕು.
It needs more spicy. It needs more spicy.
ಯಾರಿಗೆ ಚಪಾತಿ ಬೇಕು?
Who wants chapati? Who wants chapati?
ತರಕಾರಿ ಕಟ್ ಮಾಡು.
Cut the vegetables. Cut the vegetables.
ಬಾಣಲಿಯಲ್ಲಿ ಎಣ್ಣೆ ಬಿಸಿ ಮಾಡಿ.
Heat the oil in the pan. Heat the oil in the pan.
ದಯವಿಟ್ಟು ಟೇಬಲ್ ಸೆಟ್ ಮಾಡಿ.
Please set the table. Please set the table.
ನೀರು ಈಗ ಬೆಚ್ಚಗಿದೆ.
The water is warm now. The water is warm now.
ರಾತ್ರಿ ಊಟ ಬಡಿಸ್ರಿ.
Serve the dinner. Serve the dinner.
ಆಹಾರ ವೇಸ್ಟ್ ಮಾಡಬೇಡಿ.
Don't waste food. Don't waste food.
ನನಗೆ ಸ್ವಲ್ಪ ಇನ್ನೂ ರೈಸ್ ಹಾಕ್ತೀರಾ?
Can I have some more rice? Can I have some more rice?
ನೀವು ಊಟ ಕಟ್ಕೊಂಡಿದ್ದೀರಾ?
Did you pack the lunch? Did you pack the lunch?
ಇದರ ವಾಸನೆ ತುಂಬ ಚೆನ್ನಾಗಿರುತ್ತೆ.
It smells delicious. It smells delicious.
Delicious ಅಂದರೆ ರುಚಿಕರ. ಉಳಿದ ಆಹಾರವನ್ನು ಫ್ರಿಜ್ನಲ್ಲಿಡಿ.
Keep the left over in the fridge. Keep the left over in the fridge.
So ಊಟ ಏನು ಉಳಿಯುತ್ತೆ ಅದಕ್ಕೆ ಲೆಫ್ಟ್ ಓವರ್ಸ್ ಅಂತ ಹೇಳ್ತೀವಿ. ಹಿಟ್ಟು ರೆಡಿ ಇದೆ.
The batter is ready. The batter is ready.
ಹಿಟ್ಟು ಕಲಸಿಟ್ಟಿರೋ ಹಿಟ್ಟು ರೆಡಿ ಇದೆ ಅಂತ ಅರ್ಥ. ಸಂತೋಷ್. ಬೇಳೆಯನ್ನು ತೊಳೆದು ಹಾಕ್ರಿ.
Rinse the lentils. Rinse the lentils.
Lentils ಅಂದರೆ ಬೇಳೆಗಳು, ಅದು ಯಾವ ಬೇಳೆನಾದರೂ ಆಗ್ಬೋದು, ತೊಗರಿ ಬೇಳೆ ಅಂಥದ್ದು ಅಂತಲ್ಲ, ಒಟ್ಟಿಗೆ ಬೇಳೆ ಕಾಳಿಗೆ ಅಲ್ಲ, ಬೇಳೆಗೆ ಲೆಂಟಿಲ್ಸ್ ಅಂತ ಹೇಳ್ತಾರೆ. ಲೆಂಟಿಲ್ಸ್ ಆ್ಯಂಡ್ ಲೆಗ್ಯೂಮ್ಸ್ ಅಂತ ಹೇಳಿ. ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿರಿ.
Chop the onion finely. Chop the onions finely.
Cooker whistle ಹೊಡಿತಾ ಇದೆ.
The cooker is whistling. The cooker is whistling.
Whistling ಅಲ್ಲ, whistling.
Whistling.
The cooker is whistling. Okay. ನಿಮಗೆ ಟೀಗೆ ಸಕ್ಕರೆ ಬೇಕಾ?
Do you want sugar in your tea? Do you want sugar in your tea?
ಬಡಿಸುವ ಬಟ್ಟಲನ್ನು ತನ್ನಿ.
Bring the serving bowl. Bring the serving bowl.
ಈರುಳ್ಳಿ ಗೋಲ್ಡ್ ಆಗೋವರೆಗೆ ಹುರಿರಿ. Gold colour.
Fry the onions till golden. Fry the onions till golden.
Onions ಅಲ್ಲ, it's onions. ಅ ಅಂತ ಹೇಳಬೇಕು, ಆ ಅಲ್ಲ, onions. Fry the onions till golden colour. Okay. Counter ಸ್ವಚ್ಛಗೊಳಿಸಿ, counter top.
Clean the counter top. Clean the counter top.
ನಾನು ಕೇಕ್ ತಯಾರಿಸ್ತಾ ಇದ್ದೀನಿ.
I am baking a cake. I am baking a cake.
Juice ಹಾಕ್ರಿ ಅಥವಾ ಸುರೀರಿ.
Pour the juice. Pour the juice.
ಪಾತ್ರೆ ತುಂಬ ಬಿಸಿ ಇದೆ.
The vessel is very hot. The vessel is very hot.
Vessels is ಅದ, ವೆಸಲ್ is. ನೀರು ಸ್ವಲ್ಪ ನಿಧಾನವಾಗಿ ನೀರು ಹಾಕ್ರಿ.
Vessel is. Add water slowly. Add water slowly.
Bread ಹಳೇದಾಗಿದೆ.
The bread is stale. The bread is stale.
Stale, stale ಅಂದರೆ ಅದೇ ಬೂಸ್ ಬಂದಿದೆ, ಹಳೇದಾಗಿದೆ ಅಂತ ಹೇಳೋದು ಸ್ಟೇಲ್. ನೀವು ಮುಕ್ತಾಯ ಎಕ್ಸ್ಪೈರಿ ಡೇಟ್ ಚೆಕ್ ಮಾಡಿದ್ರಾ?
Did you check the expiry date? Did you check the expiry date?
ಪಾತ್ರೆಯನ್ನು ಬೆಂಕಿಯಿಂದ ಕೆಳಗಿಡಿ.
Take the pot off the fire. Take the pot off the fire.
Take ಅಂದರೆ ತೆಗೀರಿ, ಆಫ್ ಅಂದರೆ ಅಲ್ಲಿಂದ ಆ ಸ್ಥಳದಿಂದ ತೆಗೀರಿ. Take off the pot, take the pot off the pot. ದಯವಿಟ್ಟು ಚಮಚ ಕೊಡಿ.
Pass the spoon, please. Pass the spoon, please.
ನಾನು ಹೊಸದನ್ನು ಅಡಿಗೆ ಮಾಡಲು ಬಯಸುತ್ತೇನೆ.
I feel like cooking something new. I feel like cooking something new.
ನನಗೇನೋ ಹೊಸದು ಮಾಡೋಕ್ಕೆ, ಹೊಸ ಅಡುಗೆ ಮಾಡೋಕ್ಕೆ ಇಷ್ಟ ಆಗ್ತಾ ಅನ್ನಿಸ್ತಾ ಇದೆ, ಬಯಸ್ತಾ ಇದ್ದೀನಿ ಅಂತ ಅರ್ಥ. ಊಟ ಉಪ್ಪಾಗಿದೆಯಾ? ಅಲ್ಲ, ಸಾರಿ, ಖಾರವಾಗಿದೆಯಾ?
Is the food spicy? Is the food spicy?
Is ಅಂತ ಹೇಳಬಾರ್ದು, ಯಾವಾಗಲೂ ಇಸ್ ಅಂತ ಹೇಳಬೇಕು. Is the food spicy? Is ಅಂತ ಅಲ್ಲಿ ದೀರ್ಘ ಎಳಿಬಾರ್ದು. Is the food spicy?
Sir, ಹುಳಿಯಾಗಿದೆ ಅನ್ನಕ್ಕೆ ಏನಂತಾರೆ ಸರ್?
ಸವರ್, ಹುಳಿ ಅಂದರೆ sour, SOUR, sour. Is the food sour? Okay.
Is the food sour? Okay.
ನಾವು ದಿನಸಿ ಖರೀದಿಸಬೇಕು.
We need buy groceries. We need buy groceries.
ಹಿಟ್ಟು ರೆಡಿ ಇದೆ.
Is the dough ready? Is the dough ready?
ಡವ್ ಅಲ್ಲ, ಡೋ. ಸೊ ಇಲ್ಲಿ ಹಿಟ್ಟು ನೋಡಿ, ಎರಡು ಥರ ಹಿಟ್ಟು, ಬ್ಯಾಟರ್ ಅಂತಲೂ ಹೇಳ್ತಾರೆ, ಆಮೇಲೆ ಹಿಟ್ಟು ಅಂತಲೂ ಅದು ಡೋ ಅಂತಲೂ ಹೇಳ್ತಾರೆ.
Dough.
ಟೋಸ್ಟ್ ಸುಡಬೇಡಿ.
Don't burn the toast. Don't burn the toast.
Toast ಅಂದರೆ ಬ್ರೆಡ್ಡನ್ನು ಇದು ಮಾಡ್ತಾರಲ್ಲ, ಅದಕ್ಕೆ ಟೋಸ್ಟ್ ಅಂತ ಹೇಳ್ತಾರೆ. ಓಕೆ, ಇನ್ನು ನೆಕ್ಸ್ಟ್ ನೋಡಿದ್ದು ಹೌಸ್ ಚೋರ್ಸ್ ಆ್ಯಂಡ್ ಕ್ಲೀನಿಂಗ್, ಅದಕ್ಕೆ ಸಂಬಂಧಪಟ್ಟದ್ದು. ಓಕೆ, ಸೊ ಇದನ್ನು ಬೇಕಾದರೆ ನಾವು ಇನ್ನೊಂದು ಕಂಟಿನ್ಯೂ ಮಾಡೋಣ, ಈಗ ಟೈಮ್ ಇದೆಯಲ್ಲ. Let's continue for a while. Chores, house chores. ನೆಲವನ್ನು ಗುಡಿಸಿ, ಇದು ಆಲ್ರೆಡಿ ನಾನು ಕೊಟ್ಟಿದ್ದೀನಿ ನಿಮಗೆ, ಬಟ್ ಇನ್ನೊಂದು ಸಲ ನಾನು ನಿಮಗೆ ರಿವಿಷನ್ ಮಾಡ್ತೇನೆ. ಮನೆ ಅಲ್ಲ, ಏನದು, ಮನೆ ಸ್ವಚ್ಛಗೊಳಿಸುವ ಸಮಯ.
It's time to clean the house. It's time to clean the house.
ನೆಲವನ್ನು ಗುಡಿಸಿ.
Sweep the floor. Sweep the floor.
ಹಾಲ್ ಒರೆಸಿ.
Mop the living room. Mop the living room.
Living room ಅಂದರೆ ಹಾಲಿಗೆ ಲಿವಿಂಗ್ ರೂಮ್. ಫರ್ನಿಚರ್ ಒರೆಸಿ.
Dust the furniture. Dust the furniture.
Dust ಅಂದರೆ ಧೂಳು ಒರೆಸೋದು. ಧೂಳು ಒರೆಸೋದಕ್ಕೆ ಡಸ್ಟ್ ಅಂತ ಹೇಳ್ತೀವಿ. ನೆಲ ಒರೆಸೋದಕ್ಕೆ, ನೀರಿನಿಂದ ನೆಲವನ್ನು ಒರೆಸ್ಲಿಕ್ಕೆ ಮಾಪ್ ಅಂತ ಹೇಳ್ತೀವಿ. ಓಕೆ, ಪಾತ್ರೆಗಳನ್ನು ತೊಳೆಯಿರಿ.
Do the dishes now. Do the dishes now.
ಹಾಂ, ಈಗ ಪಾತ್ರೆಗಳನ್ನು do the dishes ಅಂದರೆ ಡಿಶಸ್ ಮಾಡುವುದು ಅಂತಲ್ಲ, ಪಾತ್ರೆಗಳು ತೊಳೆಯೋದಕ್ಕೆ do the dishes ಅಂತ ಫ್ರೇಸ್ ಇರೋದು. ಅದನ್ನೇ ನಾವು ಫಾಲೋ ಮಾಡಬೇಕು. ಓಕೆ, ಸುಮಾರು ಸೆಂಟೆನ್ಸ್ಗಳಿದ್ದಾವೆ ಈ ಥರ. ಬಟ್ಟೆಗಳನ್ನು ತೊಳೆಯಲು ಹಾಕಿ.
Put the clothes for washing. Put the clothes for washing.
ಬಟ್ಟೆ ಹೊರಗೆ ನೇತಾಕಿ.
Hang the clothes outside. Hang the clothes outside.
Laundry ಮಡಚಿ. Laundry ಅಂತ ಹೇಳಿದ್ರೆ ಒಗೆದಿರೋ ಬಟ್ಟೆಗಳನ್ನು ಮಡಿಸಿಡಿ ಅಂತ ಅರ್ಥ.
Fold the laundry. Fold the laundry.
ಕಸ ಹೊರಗೆ ತೆಗೀರಿ.
Take out the trash. Take out the trash.
ಹಾಸಿಗೆ ಹಾಳೆಗಳನ್ನು, ಹಾಸಿಗೆ ಬೆಡ್ ಶೀಟ್ಸ್, ನಾವು ಹಾಳೆ ಬೆಡ್ ಶೀಟ್ಸ್, ಶೀಟ್ ಅಂತ ಹೇಳ್ತೀವಲ್ಲ, ಅದಕ್ಕೆ ಅಲ್ಲಿ ಬೆಡ್ ಶೀಟ್ಸ್ ಅಂತ. ಹಾಸಿಗೆ ಬದಲಾಯಿಸಿ, ಹಾಸಿಗೆಯ ಶೀಟ್ಗಳನ್ನು ಬದಲಾಯಿಸಿ.
Change the bed sheets. Change the bed sheets.
Okay, ನೋಡಿ, ಒಂದು ಸುಮಾರು ಒಂದು 200-250 ಸೆಂಟೆನ್ಸು 1 ಅವರಲ್ಲಿ ನಾವು ಪ್ರಾಕ್ಟೀಸ್ ಮಾಡಿದ್ವಿ. ಇದನ್ನು ನೀವು daily practice, daily 1 hour ಬೇಡ, ಅಟ್ಲೀಸ್ಟ್ ಒಂದು ಅರ್ಧ ಅವರ್ ಪ್ರಾಕ್ಟೀಸ್ ಮಾಡಿದ್ರೂ ಸಾಕು.